ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ತಿಂಡಿಗೆ ಅಂತಂದು ಹೇಳಿ ನೀರು ದೋಸೆ ಮಾಡಕತ್ತೀವಿ. ಈಗ ನೀರು ದೋಸೆಯಿಂದ ನೀರು ದೋಸೆ ಹೆಂಗೆ ಮಾಡ್ತಾರೆ ಅನ್ನೋದು ಶೇರ್ ಮಾಡ್ಕೊತೀನಿ ಸ್ವಲ್ಪ ಸ್ವಲ್ಪ. ಯಾಕಂದ್ರೆ ಇವ್ನ ರಾತ್ರಿ ನೆನೆ ಇಟ್ಟಿತ್ತಲ್ಲವೇ?
ಹ್ಞೂ, ರಾತ್ರಿ ನೆನೆಸಿ.
ಎಷ್ಟು ತಾಸು ರಾತ್ರಿ? ಒಂದು ಏಳೆಂಟು ತಾಸು ಆತಲ್ಲ ಈಗ?
ಹ್ಞೂ, ಏಳೆಂಟು ತಾಸು.
ಒಂದು ಏಳೆಂಟು ತಾಸು ಅಕ್ಕಿ ನೆನೆ ಇಟ್ಕೊಂಡು ಈಗ ಚಟ್ನಿಗೆಲ್ಲ ರೆಡಿ ಮಾಡಿಟ್ಟದ್ ನೋಡ್ರಿ. ಕೊಬ್ಬರಿ ಚಟ್ನಿ
ನೀರು ದೋಸೆ ಅಕ್ಕಿ.
ಇಲ್ಲಿ ಯಾವೇ ಅದಕ್ಕೇನು ಹಾಕೋದೀಗ?
ಅಕ್ಕಿ ಮತ್ತು ತೆಂಗಿನಕಾಯಿ.
ಹ್ಞೂ, ಎರಡು ಮಿಕ್ಸ್ ಮಾಡಿ ಸಣ್ಣಕ ರುಬ್ಕೊಳ್ಳೋದು ಅದಿಲ್ಲ.
ರುಬ್ಕೋಬೇಕು, ರುಬ್ಕೋದು.
ಇದ್ರ ಜೊತೆಗೆ ನಾವು ಇವತ್ತು ಕೊಬ್ಬರಿ ಚಟ್ನಿ ಮಾಡಕತ್ತೀವಿ.
ಕೊಬ್ಬರಿ ಚಟ್ನಿ.
ಗ್ರೇವಿನೂ ಚಲೋ ಆಕತಿ, ಚಿಕನ್ ಗ್ರೇವಿ ಹೌದಿಲ್ಲ?
ಹ್ಞೂ
ಸಾಂಬಾರು ಸಾಂಬಾರ್ನಾಗ ತಿನ್ಬೋದಲ್ಲ?
ಹ್ಞೂ, ತಿನ್ಬೋದು.
ಈಗ ಸಣ್ಣ ರುಬ್ ರುಬ್ಕೊಂಡ್ಮೇಲೆ ತೋರಿಸುವ ಹಾಕೊಂಡಿದಲ್ಲ.
ಹ್ಞೂ, ಅದು ಹೊಸ ಮಿಕ್ಸಿ ಇದ್ರೆ ತೆಗಿಯೋಕೆ ಇರಲಿ.
ದೋಸೆ ಅಂತೂ ಮಸ್ತ್ ಅಂದ್ರೆ ಮಸ್ತಾಗಿದ್ವು ನೋಡ್ರಿ, ಸೂಪರಾಗಿದ್ವು. ಚಟ್ನಿ ಮತ್ತು ದಾಲ್ ಎಲ್ಲ ತಿಂದು ಮಾರ್ನಿಂಗ್ ರೂಟೀನು ಮುಗೀತು. ಪೂರ್ತಿ ರೆಸಿಪಿ ಶೇರ್ ಮಾಡ್ಕೊಂಡು ಅಂದ್ಕೊಂಡಿದ್ದೆ, ಲೈಟಾಗಿ ಹೋಗ್ಬಿಡ್ತು ಮುಂಜಾನೆ. ಜಾಸ್ತಿ ಏನು ವೀಡಿಯೋ ಕ್ಲಿಪ್ಸು ತೊಗೊಳಕ್ಕನ ಆಗಲಿಲ್ಲ. ಇನ್ನೂ ಹಿಟ್ಟೈತಿ, ಮಧ್ಯಾಹ್ನ ಮಾಡ್ಬೇಕಂತ ಮಾಡೀವಿ. ಚಟ್ನಿನೂ ಐತಿ. ಚಟ್ನಿ ಏನಾಕದಂದ್ರೆ ಇದಾಗ್ಬಿಡುತ್ತಲ್ರಿ ಹಸಿ ಕೊಬ್ಬರಿ ಇದೆಲ್ಲ, ಹೀಗಾಗಿ ಜಾಸ್ತಿ ಏನು ಮಾಡೋಕ್ಕೆ ಹೋಗಿಲ್ಲ. ಮತ್ತು ಹುಡುಗರು ಸಾಂಬಾರು ಮತ್ತು ಚಟ್ನಿ ಹಚ್ಕೊಂಡು ತಿಂದ್ರೆ ಮಸ್ತಾಗಿ. ನನಗೆ ಅಷ್ಟೊಂದು ಪರ್ಫೆಕ್ಟಾಗಿ ಮಾಡೋಕೆ ಬರೋಂಗಿಲ್ಲ ಖರೆ ಅಂದ್ರೆ. ಒಂದು ಎರಡು ಮೂರು ಸತಿ ನೋಡೀನಿ, ನೋಡೋಣ ಪುಣಾದಾಗ ಮಾಡಿದ್ದೆ ಅಂದ್ರೆ ಮತ್ತೆ ಶೇರ್ ಮಾಡ್ಕೋತೀನಿ. ಸೊ ಆಲ್ಮೋಸ್ಟ್ ಮಾರ್ನಿಂಗ್ ರೂಟೀನೆಲ್ಲ ನಮ್ಮ ರಾಧಾನೇ ತೊಗೊಂಡಾಳ ನೋಡ್ರಿ ಇಲ್ಲಿ ಎಲ್ಲ ಕೆಲಸ ಎಲ್ಲನೂ ಆತು. ಜಸ್ಟ್ ಹಾಗೆ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಸ್ ತೊಗೊ ಹೊರಗೆ ಹೊಂಟಿದ್ವಿ ನಾನು ವಿಶಾಲ, ಹೀಗಾಗಿ ಮತ್ತೆ ವಿಡಿಯೋ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಹುಡುಗರು ಏನೇನು ಮಾಡಕತ್ತವು ನೋಡೋಣ ಬರ್ರಿ.
ಒಳಗೆ ಖರೆ ಅಂದ್ರೆ ಲೈಟ್ ಹೋಗಿತ್ತು, ಕುತ್ಕೊಳಕಂದ್ರೆ ಕುತ್ಕೊಳಕ್ಕೆ ಆಗಲ್ಲ ನೋಡ್ರಿ, ಅಷ್ಟು ಸೆಕೆ ಆಗೋದಿತ್ತು. ಇನ್ನೂ ಹನ್ನೆರಡು ಗಂಟೆ ಆಗಿಲ್ಲ, ರಣ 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 ಬಿಸಿಲು ಹೊಡಿತೈತೆ ಹಂಗೆ. ಇಲ್ಲೊಂದು ಸ್ವಲ್ಪ ಬಂದ್ರೆ ಮಸ್ತ್ ಅಂದ್ರೆ ಮಸ್ತ್ ವಾತಾವರಣ ಅನ್ಸ್ತದೆ ಖರೆ ಹೇಳ್ಬೇಕಂದ್ರೆ. ಗಿಡದ ಕೆಳಗೆ ಆರಾಮಾಗಿ ಕುತ್ಕೊಂಡು ವಿಡಿಯೋ ಮಾಡೋದು, ಮಾತಾಡೋಕಂದ್ರೆ ಸೂಪರ್ ಅನಿಸ್ತೈತಿ ಇಲ್ಲಿ. ಸೊ ಇದು ನನ್ನ ಫೇವ್ರೇಟ್ ಜಾಗ ಅಂತಲೇ ಹೇಳ್ಬೋದು ಊರಿಗೆ ಬಂದಾಗ. ಸೊ ಇಲ್ಲಿ ಬಂದು ಕುತ್ಕೊಂಡು ನೋಡ್ರಿ ಆರಾಮಾಗಿ ಮಸ್ತ್. ಕಾಲಾಗ ಒಂದಿಷ್ಟು ಇರಿ ಒಂದಿಷ್ಟು ಬರ್ತಾವೆ, ತಂಪಿಗೆ ಇರಿ ಬೀಳಕತ್ಬಿಟ್ಟವು. ಸೊ ಇಷ್ಟು ಊರಿನ ವ್ಲಾಗು ನಡ್ದಾವೆ ನೋಡ್ರಿ ಸದ್ಯ ಈಗ. ಇನ್ನು ಮುಂದಿನ ವ್ಲಾಗ್ ಮಸ್ತ್ ಮಸ್ತಾಗಿ ಬರಬದಾವು. ಸೊ ಅವನು ಎಲ್ಲ ಶೂಟ್ ಮಾಡಿ ಇಟ್ಕೊತೀನಿ. ಹೆಂಗೆ ಹೆಂಗೆ ದಿನಗಳ ಇರ್ತಾವ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತ ಹೋಗ್ತೀನಿ. ಏನಾದರೂ ಡಿಫ್ರೆಂಟ್ ರೆಸಿಪಿ ಇದ್ದರೆ ಶೇರ್ ಮಾಡ್ಕೊತೀನಿ ಖಂಡಿತ. ಈಗ ಕಿಚನ್ನಾಗ ಹೋಗೋಣ ಬರ್ರಿ, ಹುಡುಗರು ಏನು ಮಾಡಕತ್ತಾವು ನೋಡೋಣ. ಸೊ ಈ ರೀತಿ ಪೀಡಿನ ಹಂಚಾಗ ನೋಡ್ರಿ ಮಸ್ತ್ ದೋಸೆ ಬರ್ತಾವೆ, ದಪ್ಪಂದು ಹಂಚೈತಿ. ಒಲೆ ಮೇಲೆ ಇಟ್ಟು ಮಾಡಿರಂತೂ ಇನ್ನೂ ಮಸ್ತ್ ಬರ್ತಾವೆ. ಸೊ ಇನ್ನೂ ಇಷ್ಟು ಹಿಟ್ಟು ಐತೆ ನೋಡ್ರಿ. ಇಲ್ಲಿ ವಿಶಾಲನ ರೆಡಿ ಹಾಕೊಂತಾಳೆ ನೋಡ್ರಿ ರೆಡಿಯಾಗಿ. ಇಲ್ಲ ಅವ್ವಾರು ಕುಂತಾರ ಹುಡುಗರು. ಹ್ಞೂ ಹುಡುಗರು ದೋಸೆ ತಿಂದು ತಿಂದು ಮಕ್ಕಳ ನೋಡ್ರಿ. ಬಾಯ್.
ಬಾಯ್ ಬಾಯ್.
ಹ್ಞೂ ಗಿಡ ಬಾಯ್. ತನು ಮತ್ತು ಕೋ ತನುನ ಬರ್ತಾವ ನೋಡಿ ಬರ್ರಿ. ಹಾಂ, ಕೋಮಲ ಮತ್ತು ಸುಹಾನಿ ಒಂದು ರೀಲ್ ಮಾಡ್ಬೇಕಂತ ಮಾಡ್ಯಾರ. ಈಗ ಶಾರ್ಟ್ ವಿಡಿಯೋ ಶೇರ್ ಮಾಡ್ಕೊತೀನಿ. ಜಸ್ಟ್ ನಾವು ಈಗ ರೀಲ್ ಮಾಡಕ್ಕೆ ಈ ಜಾಗಕ್ಕೆ ಬರಾಕತ್ತೇವೆ ನೋಡ್ರಿ. ಇಲ್ಲಿ ಮಸ್ತ್ ಬರ್ತೈತಿ ಗಿಡ, ಅದು ಮಸ್ತ್ ಐತಿ ಇಲ್ಲಿ, ಚಂದನೂ ಬರ್ತೈತಿ, ಕ್ಲಿಯರು ಬರ್ತೈತಿ ಅಂತಂದು ಇಲ್ಲಿ ಮಾಡಾಕತ್ತೀನಿ. ಸೊ ಅದನ್ನು ಶಾರ್ಟ್ ವಿಡಿಯೋ ಹಾಕೋಣ.
ಹ್ಮ್
ಹ್ಞೂ ಚಲೋ ಕಾಣಿಸ್ತಿ.
Hi guys.
So ಹಾವೇರಿಂದ ಬಂದಮೇಲೆ ಮತ್ತೊಂದು ಸ್ವಲ್ಪ ಫ್ರೆಶ್ ಆಗಿ ಒಂದಿಷ್ಟೇ ವಿಡಿಯೋ ತೆಗಿತೀವಿ ನೋಡ್ರಿ, ಶಾರ್ಟ್ ವಿಡಿಯೋ. ಎದ್ರೆದ್ರ ತೆಗದೀವ, ಮುಖ ನೋಡಿ ಎಷ್ಟು ಕೆಂಪಾಗೈತಿ ಬಿಸ್ಲಿ. ಇಲ್ಲಿ ನಮ್ಮ ಸುಹಾನಿ ಇದ್ದಾಳೆ ನೋಡ್ರಿ.
YouTube
ಸಿದ್ದು ಎಲ್ಲ ಫುಲ್ ವಿಡಿಯೋ ತೆಗೆದ, ಮೂರು ಜನದ ಕಾಮಿಡಿ video.
cameraman
Cameraman ಅಲ್ಲ ನಪ್ಪಜಿ.
cameraman
<laughs> ನಮ್ಮ ಸುಹಾನಿ ಡಾನ್ಸ್ ಅಂತೂ ಮಸ್ತ್ ಅಂದ್ರೆ ಮಸ್ತ್. ಸುಹಾನಿ ಮತ್ತು ಕೋಮಲ್ದಿದ್ದು
ಇವನು ಟೆಂಗೆ ಟೆಂಗೆ ಮಾಡವ.
ಟಿಂಗೆ ಟಿಂಗೆ.
ಟೆಂಗೆ ಟೆಂಗೆ ಡ್ಯಾನ್ಸ್ ಮಾಡ್ದವ.
<laughs> ಸೊ ಇಲ್ಲೇ ಮಸ್ತ್
ವೆದರ್, ನೇಚರ್,
ನಮ್ದು ಇದು ಜಾಗ, ಇದು ಫೋಟೋ ಮತ್ತು ಏನಾದರೂ ಮಾಡ್ಬೇಕಂದ್ರೆ ಹಿತ್ತಲ ಮಸ್ತ್ ಅಂದ್ರೆ ಮಸ್ತ್.
Spot, photo spot. Videos.
ಬಾ ಗಿಡ.
ದೊಡ್ಡ ಗಿಡ.
<laughs> ಸೊ ವಿಡಿಯೋ ಎಲ್ಲ ಅದು ಜಸ್ಟ್ ಕುತ್ಕೊಂಡಿದ್ದೀವಿ ನೋಡ್ರಿ. ಮಾವಿನ ಹಣ್ಣು ಶೂಟ್ ಮಾಡಿದ್ವಲ್ಲ, ಮಾವಿನ ಹಣ್ಣು ಹುರಿದಿದ್ದು ತಿನ್ನಾಕತ್ತಾರ ನೋಡ್ರಿ. ಸೊ ಅವರು ಬಂದರು. ಚಲೋ ಐತಿ ವಾತಾವರಣ, ತಂಪು ಅನಿಸತ್ತಲ್ಲ, ಆರಾಮ್ ಕುಂದಿರ್ಬೇಕು ಅನಿಸತ್ತಲ್ಲ.
ಹ್ಮ್ ಹ್ಮ್ ಸಂಜೆ ಕುತ್ಕ.
ಒಳಗೆ ಶೆಕೆ ಶೆಕೆ ಲೈಟ್ ಹೋತಂದ್ರೆ ಶೆಕೆ ಶೆಕೆ ಅನ್ನಿಸ್ತತಿ.
ಸೊ ಮತ್ತೊಂದು ಸ್ವಲ್ಪ ಈಗ ಬ್ರೇಕ್ ತೊಗೊಂಡು ಮತ್ತೆ ನಾಳೆ ಒಂದು ನಾಲ್ಕು ಮಾಡೋಣ.
ಹ್ಞೂ
ಶಾರ್ಟ್ ವಿಡಿಯೋ ಮಾಡಾಕತ್ತೀವಿ ರೀ, ಕಾಮಿಡಿ ವಿಡಿಯೋ ಮಾಡೋದು ಟ್ರೈ ಮಾಡಾಕತ್ತೀವಿ, ಮತ್ತು ಡಾನ್ಸ್ ವಿಡಿಯೋ ಅದು ಇದು ಅನ್ಕೊಂತ ಟ್ರೈ ಮಾಡಾಕತ್ತೀವಿ. ನಮ್ಮ ಸಿದ್ದು ಮಸ್ತ್ ಮಸ್ತ್ ವಿಡಿಯೋ ತೆಗಿಯಾಕತ್ತಾನ. ಖರೆ ಹೇಳ್ಬೇಕಂದ್ರೆ ನೆಟ್ವರ್ಕ್ ಪ್ರಾಬ್ಲಮ್ ಸ್ವಲ್ಪ ಇರ್ತೈತಿ. ಸೊ ಒಂದು ಮೂರ್ನಾಲ್ಕು ತಾಸು ನಾವು ಒಂದು ಸ್ವಲ್ಪ ಹೊರಗೆ ಹೋಗಿದ್ವಿ. ಸೊ ಇವ್ರಿಷ್ಟ ಹುಡುಗರನ್ನೆಲ್ಲ ಬಿಟ್ಟು ಹೋಗಿದ್ವಿ, ಮಸ್ತ್ ಎಂಜಾಯ್ ಮಾಡ್ಯಾರ.
ಮೂರ್ನಾಲ್ಕು ಐದು.
ನಾಲ್ಕು ತಾಸು ಹೋಗಿದ್ವಿ ಅಷ್ಟೆ, ಮೂರಿಂದ ನಾಲ್ಕು ತಾಸು. ಈಗ ಬಂದ್ವಿ. ಇನ್ನು ಈವ್ನಿಂಗ್ ರೂಟೀನ ಅನ್ನ ಸಾರು ಅಂತೂ ಬೆಳಗ್ಗೆ ಮಾಡಿದ್ದೈತಿ. ನೀರು ದೋಸೆ ಹಿಟ್ಟು ಐತಲ್ಲ ಇನ್ನು?
ಹ್ಮ್.
ಹಾಂ, ಐತಿ.
ಹ್ಞೂ, ಹಿಟ್ಟನ್ನು ಐತಿ. ನೋಡೋಣ ಏನು ಮಾಡೋದು ಗೊತ್ತಿಲ್ಲ. ಅನ್ನ ಸಾರು ಅಂತೂ ಜಾಸ್ತಿ ಏನು ರೆಸಿಪಿ ಏನು ಬೇರೆ ಬೇರೆ ಏನಾರ ಮಾಡಿದ್ವಿ ಅಂದ್ರೆ ಶೇರ್ ಮಾಡ್ಕೊತೀವಿ ಅಲ್ಲ ಸುಹಾನಿ?
ಹ್ಮ್.
ಸದ್ಯ ಇಷ್ಟು ಊರಿನ ವ್ಲಾಗ್ ನಡ್ದಾವ ನೋಡ್ರಿ. ಮಾವಿನ ಹಣ್ಣು ಅಂದ್ರೆ ಯಾರಿಗೆಲ್ಲ ಇಷ್ಟ ಇಲ್ಲ ಅಲ್ಲಲ್ಮ ಸುಹಾನಿ?
ಹ್ಮ್.
ಮಸ್ತ್
ಎಲ್ಲರಿಗೂ ಇಷ್ಟ.
ಎಲ್ಲರಿಗೂ ಇಷ್ಟ.
ಹಣ್ಣುಗಳ ರಾಜ ಅಲ್ವಾ? ಎಲ್ಲರೂ ಪ್ಲೇಟ್ನಾಗ ಮಾವಿನ ಹಣ್ಣು ಇಟ್ಕೊಂಡಿದ್ದು ಮಸ್ತ್ ತಿಂದು ತಿಂದು ವಿಡಿಯೋ ಮಸ್ತ್ ಮಾತಲ್ಲ. ಒಂದು ಕಾಮಿಡಿ ವಿಡಿಯೋ ತೆಗ್ದೀವಿ ಮಾವಿನ ಹಣ್ಣು ತಿನ್ನೋದು, ಅದನ್ನ ಎಡಿಟ್ ಮಾಡಿ ಹಾಕ್ಬೇಕು.
ನಾ ಕೈ ತೊಳ್ಕೊ ಬರ್ತೀನಿ.
ಹಾಂ, ಕೈ ತೊಗೊಂಬ, ಎಡಿಟಿಂಗ್ ಮಾಡಿ ಹಾಕ್ಬೇಕು ನೋಡ್ರಿ.
ಹಾಂ.
ಸೊ ಇಷ್ಟು ನಡ್ದತಿ ಇನ್ನು ಮತ್ತು ಈವ್ನಿಂಗ್ ರೂಟೀನ್ ಅದು. ನಾನು ಡ್ರೆಸ್ ಚೇಂಜ್ ಮಾಡಿಲ್ಲ, ಹಂಗೆ ಫ್ರೆಶ್ ಆಗಿ ಒಂದು ಸ್ವಲ್ಪ ನೀರದು ಕುಡಿದು ಕುತ್ಕೊಂಡಿದ್ವಲ್ಲ, ಹಂಗೆ ಒಂದಿಷ್ಟು ಹಿಂದೆ ಕುತ್ಕೊಂಡಿದ್ವಿ ಹಿತ್ತಲಾಗ. ಮಸ್ತ್ ಅನಿಸ್ತತಿ ಗಾಳಿ ಅದು. ಇನ್ನು ಸಂಜೆ ಮುಂದಂತೂ ಅನ್ನ ಸಾರು ಐತಿ. ಮತ್ತು ಹೊಸ ವ್ಲಾಗು ನಾಳೆ ಮತ್ತೆ ಶುರು ಮಾಡೋಣ ಅಂತಲ್ಲ. ಇಲ್ಲಿಗೆ ಈ ವ್ಲಾಗ ಎಂಡ್
ಹ್ಮ್.
End
ಮಾಡೋಣ.
ಹ್ಮ್.
ಮತ್ತು ಇವತ್ತಿನ ವಿಡಿಯೋ ಇಷ್ಟ ಆದ್ರೆ please
ending vlog. Like, share and subscribe.
Like and subscribe.
Yes subscribe ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಎಂಡ್ ಮಾಡಕತ್ತೀನಿ ರೀ.
Bye bye.
ಬಾಯ್.